ಹಾಯ್, ನಮಸ್ಕಾರ. ನಾನು ನಿಮ್ಮ shivashankarmandya. ನಾನಿವಾಗ ರಾವಣ ಸೀತೆಯನ್ನು ಅಪಹರಿಸಿದ್ನಲ್ಲ, ಅದರಲ್ಲಿ ರಾಮ ಮಹಾ ರಾಮಾಯಣದಲ್ಲೇ ನೀವು ನೋಡದೇ ಇರುವಂಥ ಒಂದು ಸನ್ನಿವೇಶ ಇದೆ. ಅದನ್ನು ನಿಮ್ಮ ಮುಂದೆ ಸರ್ ಪ್ರಸ್ತುತಪಡಿಸ್ತಿದ್ದೀನಿ, ಕೇಳಿ. ರಾವಣ ಸೀತೆಯನ್ನು ಬಂದು ಮೋಸದಿಂದ ಅಪಹರಿಸ್ಕೊಂಡು ಹೋದ. ಹೋದ ನಂತರ ಅದು ರಾವಣನ ಹೆಂಡತಿ ಮಂಡೋದರಿಗೆ ವಿಚಾರ ಗೊತ್ತಾಯಿತು. ವಿಷಯ ಈ ಸೀತೆನ ತಗೊಬಂದು ಅಪಹರಿಸ್ಕೊಂಡು ಬಂದು ಅಶೋಕವನದಲ್ಲಿ ಇಟ್ಟಿದ್ದಾನೆ ಅಂತ. ಆಗ ಅವಳು ಬಂದು ಮಂಡೋದರಿ ರಾವಣೇಶ್ವರನಿಗೆ ಹೇಳ್ತಾಳೆ, ರಾವಣೇಶ್ವರ, ನೀನು ಮಾಡಿರೋ ತಪ್ಪು, ಅವಳು ಸಾಮಾನ್ಯ ಹೆಣ್ಮಗಳಲ್ಲ, ಜನಕರಾಜನ ಮಗಳು, ಸಾಲದಕ್ಕೆ ಅವಳು ಭೂದೇವಿನೇ, ಅವಳು ಮಾ ಭೂದೇವಿನೇ ಅವಳು, ಅವಳನ್ನ ನೀನು ಅಪಹರಿಸ್ಕೊಂಡು ಬಂದಿರೋದು ನೀನು ಭಾರಿ ತಪ್ಪು ಮಾಡ್ತಾಯಿದ್ದೀರಿ, ದಯವಿಟ್ಟು ಆಕೆನ ಬಿಟ್ಬಿಡ್ರಿ ಅಂತ ಕೇಳ್ತಾಳೆ ಅವಳು. ಆಗ ಇವನು ಒಪ್ಪಲ್ಲ. ಏನಂತ ಹೇಳ್ತಾನೆ ಮಂಡೋದರ, ನನ್ನ ಶಕ್ತಿ ಪರಾಕ್ರಮದ ಮೇಲೆ ನಿನಗೆ ಅಪನಂಬಿಕೆನಾ? ನಾನು ಹಿಂದೆ ಶಿವನ ತಪಸ್ ಮಾಡಿ ಶಿವನಿಂದ ಭೂಲೋಕಕ್ಕೆ ಆತ್ಮಲಿಂಗ ತಂದವನು, ಅಂಥ ಒಬ್ಬ ರಾವಣನ ಮೇಲೆ ನೀನು ಅನುಮಾನ ಪಡ್ತಾ ಇದೆಯಾ? ನಾನೇನು ಅವಳನ್ನ ಅತ್ಯಾಚಾರ ಮಾಡ್ತಿಲ್ಲ, ಅವಳ ಮನವು ಒಲಿಸ್ಬೇಕು ಅಂತ ಕರ್ಕೊಂಡ್ಬಂದಿದ್ದೀನಿ ಅಷ್ಟೇ. ಅವಳು ಒಲಿದಾಗ ಮಾತ್ರ ಅವಳನ್ನ ಮುಟ್ಟೋದು ನಾನು, ಇಲ್ಲ ಅವಳ ಹತ್ರಕ್ಕೆ ಹೋಗಲ್ಲ ನಾನು. ಅದಕ್ಕೆ ನಾನು ಅವಳನ್ನ ಅಶೋಕವನದಲ್ಲಿ ಇಟ್ಟಿದ್ದೀನಿ, ನೀ ಇದಕ್ಕೆ ಮಧ್ಯೆ ಪ್ರವೇಶ ಮಾಡಬೇಡ ಅಂತ ಹೇಳ್ತಾನೆ. ಆದರೆ ಅವಳು ಒಪ್ಪಲ್ಲ. ಇಬ್ರಿಗೂ ವಾದ ವಿವಾದ ನಡೀತವೆ. ಆದರೆ ನೀನು ಪರೀಕ್ಷೆ ಮಾಡಬೇಕಾದ್ರೆ ನನ್ನ ನೀನು ಇನ್ನೊಂದು ನಿನಗೆ ಚಾಲೆಂಜ್ ಆಗ್ತೀನಿ ನೋಡು ಮಂಡೋದರ. ಅಲ್ಲಿ ನಮ್ಮ ಲಂಕೆಯ ಸಮುದ್ರ ತೀರ ಅದಲ್ಲ, ಅಲ್ಲಿ ಒಂದು ಬೃಹತ್ತಾಕಾರವಾದ ಒಂದು ಬಂಡೆ ಇದೆ. ಆ ಬಂಡೆನ ನಾನು ನೀರೊಳಗೆ ತಳ್ತೀನಿ, ಅದು ಮುಳುಗ್ಬಿಟ್ರೆ ಸೀತೆನ ವಾಪಸ್ ಕಳಿಸ್ತೀನಿ. ಆ ದೊಡ್ಡ ಬಂಡೆ ಏನಾರು ತೇಲ್ಬಿಟ್ರೆ ನೀನು ನನ್ನ ಜೊತೆಲಿ ವಾದ ಮಾಡಬಾರ್ದು, ನಾನು ಸೀತೆನ ಏನಾದರೂ ಮಾಡ್ತೀನಿ, ನಿನ್ಗೆ ಬೇಕಾಗಿಲ್ಲ ಅದು ಅಂತ ಹೇಳ್ತಾನೆ. ಆಗ ಅವಳು ಇವನಿಗೆ ಏನು ನಮ್ಮ ಪತಿಗೆ ಯಾವುದೋ ಒಂದು ಸಾವಿನಂಚಿನಗೆ ಬಂದಿರಬೇಕು ಅನ್ಸುತ್ತೆ, ಇವರು ಈ ಮಟ್ಟಕ್ಕೆ ತಪ್ಪು ಮಾಡ್ತಾಯಿದ್ದಾರೆ, ನಿನ್ನ ವಿಧಿ ಇಲ್ಲ ನಡೀಲಿ ಅದು ಅಂದ್ಬಿಟ್ಟು ಇವನ ಆಹ್ವಾನಕ್ಕೆ ಒಪ್ತಾಳೆ ಅವಳು. ಒಪ್ಕೊಂಡಾದ್ಮೇಲೆ ಇವನು ಅಲ್ಲಿ ಇಡೀ ಲಂಕೆಗೆ ಸಾರಿಸ್ತಾನೆ. ಎಲ್ಲ ಬಂದು ಪ್ರಜೆಗಳೆಲ್ಲ ಬರಬೇಕು, ರಾವಣೇಶ್ವರ ಬಂದು ಆ ಬಂಡೆನ ನೀರು ತಳ್ತಾನಂತೆ, ಅದು ತೇಲ್ತದಂತೆ ಅಂತ ಸಾರ್ತಾರೆ. ಜನ ಎಲ್ಲ ಆ ಕಡೆ ಈ ಕಡೆ ಎರಡು ಕ ಬದಿಯಲ್ಲಿ ಆ ಸಮುದ್ರದ ಹೊಳೆ ಸಮುದ್ರದ ತೀರದಲ್ಲಿ ಜಮಾಯಿಸಿರ್ತಾರೆ. ಇಲ್ಲಿ ಇವನು ಇವನು ಒಡ್ಡೋಲ್ಗ ಇವನ ಅರಮನೆಯಿಂದ ಸೈನಿಕರು ಮತ್ತು ಇವೇನೇನು ಇರ್ತವೆ ಆನೆ ಕುದುರೆ ಎಲ್ಲ ಸೇರಿ ಬಂದು ಅಲ್ಲಿ ಒಂದು ಕಡೆ ಜಮೆ ಆಗ್ತಾರೆ. ಆವಾಗ ಈ ಪೂಜೆ ಪುನಸ್ಕಾರ ನಡೀತದೆ ಅಲ್ಲಿ ಆ ಬಂಡೆಗೆ. ಪೂಜೆ ಪುನಸ್ಕಾರ ಮಾಡಿ ಅದು ಇವನು ಪೂಜೆ ಮಾಡಿ ಅದಕ್ಕೆ ಕೈ ಕೈಲಿ ಹಿಂಗೆ ಅನ್ನೋದು ಅಷ್ಟೇ, ಅದು ತಳ್ಳಕ್ಕೆ ಬೇರೆ ಅಲ್ಲಿ ಇರ್ತಾವಲ್ಲ ಅಲ್ಲಿ ಆನೆ ಕುದುರೆ ಎಲ್ಲ ಕಟ್ಟಿ ಎಳಿಸುವಂಥದ್ದು, ಕೆಲವು ರಾವಣಕ್ಕೆ ತಳ್ಳಕ್ಕಾಗಲ್ಲ ಅದು. ಆದರೆ ಇವ್ರು ಮುಟ್ಟಿದ್ರೆ ಅಲ್ಲಿ ನಾನು ತಳ್ದಂಗೆ ಅಲ್ವಾ, ಅದು ತೇಲ್ಬೇಕು ಮುಖ್ಯವಾಗಿ ಅಷ್ಟೇ ಬಂದಿದ್ದಲ್ಲಿ. ಮುಳುಗಿದ್ರೆ ಇವಳನ್ನ ವಾಪಸ್ ಬಿಡಬೇಕು ಸೀತೆನ ಅನ್ನೋದು ಅಲ್ಲಿ ಸಾರಾಂಶ.
ಹೀಗಾಗಿ ಪೂಜೆ ಪುನಸ್ಕಾರ ಎಲ್ಲ ಆಯ್ತದೆ. ಎಲ್ಲರೂ ಬಂದು ತಳ್ತಾರೆ. ತಳ್ಳಿದ್ಮೇಲೆ ಆ ಬಂಡೆ ತೇಲ್ಕೊಂಡು ಹೊರಟೋಗ್ಬಿಡ್ತದೆ. ಇವಳಿಗೆ ದಿಗ್ಭ್ರಮೆ, ಇವಳಿಗೆ ಆಶ್ಚರ್ಯ ಮಂಡೋದರಿಗೆ, ಇಲ್ಲೇನೋ ಮೋಸ ನಡೆದಿದೆ ಅಂದ್ಬಿಡುತ್ತೆ. ಬಂದು ಸೀದಾ ಅಂತಃಪುರಕ್ಕೆ ಬಂದು ಅಂತಃಪುರದಲ್ಲಿ ಹೋಗಿ ಹಿಂಗೆ ಮುಖ ಮುಚ್ಚಿ ಮಲಗಿದವಳು ಮೇಲೆ ಕೇಳಲಿಲ್ಲ. ಒಂದು ವಾರ ಈಚೆ ಬಂದಿಲ್ಲ. ಆಗ ಇಲ್ಲಿ ಪ್ರಜೆಗಳೆಲ್ಲ ಬಾಯಿಗೆ ಬಂದಾಗ ಒಂದೊಂದು ಮಾತಾಡೋಕೆ ಶುರು ಮಾಡಿದ್ರು. ರಾವಣೇಶ್ವರ ಈ ಥರ ಮಾಡಿರೋದಕ್ಕೆ ಅವಳಿಗೆ ಒಪ್ಪಿಗೆ ಆಗ್ದೇ ಮಂಡೋದರಿ ಮಹಾರಾಣಿ ಹೊಟ್ಟೆಗೆ ಅನ್ನ ನೀರು ಏನೂ ತಗೋತಾ ಇಲ್ವಂತೆ, ಒಂದು ವಾರದಿಂದ ಹಸ್ತು ಹಾಗೆ ಮನೆಯಲ್ಲೇ ಇದ್ದಾರಂತೆ, ಅರಮನೆಯಿಂದ ಈಚೆ ಬಂದಿಲ್ವಂತೆ ಅಂತಃಪುರದಿಂದ ಅಂತ ಒಬ್ರಿಗೊಬ್ರು ಮಾತಾಡ್ತಾರೆ. ಬಾಯಿ ಬಾಯಿಂದ ಬಂದು ಈ ರಾವಣನಿಗೆ ಈ ಕಿವಿಗೆ ಮುಟ್ಟುತ್ತಿದ್ದು. ಆಗ ಅವನು ಅಂತಃಪುರಕ್ಕೆ ಬಂದು ಅವಳನ್ನ ಹೆಂಡ್ತಿನ ಮಂಡೋದರನ್ನ ಏಳಿಸ್ತಾನೆ. ಹೇಳಮ್ಮ ಅಂತ. ಅವಳು ಹೇಳಲ್ಲ. ಹಿಂಗೆ ಬಗ್ಗಿದವಳು ಮಲಗಿದವಳು ಮುಖ ಮುಚ್ಕೊಂಡು ಮಲಗಿದವಳು ಮುಖನೇ ನೋಡೋದಿಲ್ಲ ಅವನ್ನ. ಬರೀ ಕೈ ಸಾಲಲ್ಲಿ ಹೇಳ್ತಾಳೆ, ಹಿಂಗೆ ಆಗಲ್ಲ ನಾನು ನಿನ್ನ ಜೊತೆ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ ಅಂತ ಕೈ ಸಾಲಲ್ಲಿ ಮಾತ್ರ ಹೇಳ್ತಾಳೆ. ಆದರೆ ಇವನು ನಾನು ಸತ್ಯ ಹೇಳ್ತೀನಮ್ಮ, ನೀನು ಹೇಳಮ್ಮ ಮೇಲೆ. ಆಗ ಅವಳು ಇಷ್ಟೇ ಅವಳು ಹೇಳೋದು, ಇಲ್ಲಿ ಉಸಿರುಸು ಅಷ್ಟೇ, ನನ್ನ ಕಿವಿಲಿ ಉಸಿರುಸು ಅಷ್ಟೇ, ನೀನು ನನಗೆ ನೀ ಏನು ಬಾಯಿ ನನಗೇನು ನಾನು ನಿನ್ನ ಮುಖ ಕೊಟ್ಟು ನೋಡೋದಿಲ್ಲ, ನಿನ್ನ ಮುಖಕ್ಕೆ ಮುಖ ಕೊಟ್ಟು ನೋಡಲ್ಲ ನಾನು ಅಂತ ಹೇಳ್ತಾಳೆ. ಆಗ ಕತೆ ಹೇಳೋಕೆ ಬರ್ತಾನೆ. ಅವಳು ಹೇಳ್ತಾಳೆ ಇಷ್ಟೇ, ನಿನ್ನ ಪುರಾಣ ನಂಗೆ ಬೇಕಾಗಿಲ್ಲ, ಅಲ್ಲಿ ನಡೆದದ್ದು ಮೋಸನ ಸತ್ಯನ, ಬಂಡೆ ತೇಲ್ಬೇಕಾದ್ರೆ ಅದು ಮೋಸದಿಂದ ತೇಲ್ತೋ ಅಲ್ಲ ಸತ್ಯದಿಂದ ತೇಲ್ತೋ ಅದು ಬೇಕು ನನಗೆ ಅಂತ ಹೇಳ್ತಾಳೆ ಅವಳು. ಆಗ ಕತೆ ಏನು ಬೇಡ ನನಗೆ, ಫಸ್ಟು ಅದು ಅವಳು ಬೇಕಾಗಿರೋದು ಕ್ಲೈಮ್ಯಾಕ್ಸಲ್ಲಿ ಏನು ನಡೀತು, ಅದು ಮೋಸನ ಇಲ್ಲ ಸತ್ಯನೋ ಅನ್ನೋದು. ಆಗ ಹೇಳ್ತಾನೆ, ಆ ಬಂಡೆ ಪೂಜೆ ಮಾಡಿದ್ನಲ್ಲಮ್ಮ ನಾನು, ಪೂಜೆ ಮಾಡಿ ಆ ಬಂಡೆ ಹತ್ರ ಅಕ್ಕಿ ಬಂಡೆ ಹತ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೇಳ್ತಾನೆ ಬಗ್ಗಿ ಆ ಬಂಡೆಗೆ ಮುಟ್ಟಿ, ಏ ಬಂಡೆ, ನೀನೇನಾದ್ರೂ ಈ ನೀರೊಳಗೆ ಮುಳುಗ್ಬಿಟ್ರೆ ಶ್ರೀರಾಮರ ಪಾದದ ಮೇಲೆ ಆಣೆ ಅಂತಂದೆ, ಅದು ತೇರ್ಕೊಟ್ಟಾಗ್ಬಿಡ್ತು. ಅಂದರೆ ಆ ಬಂಡೆಗೆ ಜೀವ ಇಲ್ದಿರೋ ಬಂಡೆಗೆ ಶ್ರೀರಾಮರ ಪಾದದ ಮೇಲೆ ಆಣೆ ಅಂದ ತಕ್ಷಣ ತೇರ್ತು ಅಂದರೆ ಅವತ್ತು ರಾಮನ ಮೇಲೆ ಹುಲ್ಕಡ್ಡಿ ಕಲ್ಲು ಎಲ್ಲದಕ್ಕೂ ಜೀವ ಇತ್ತು ಅಂತ, ರಾಮರ ಮೇಲೆ ಅಷ್ಟೊಂದು ಭಕ್ತಿ ಇತ್ತು ಅಂತ. ಅವತ್ತು ಬಂಡೆ ತೇಲುತ್ತೆ ಅಂತ ರಾವಣನಿಗೆ ಗೊತ್ತಿದೆ, ಬಂಡೆ ತೇಲ್ಬಿಡ್ತದೆ ರಾಮರ ಪಾದದ ಮೇಲೆ ಆಣೆ ಇಕ್ಕಿದ್ರೆ ಅಂತ ರಾವಣನಿಗೆ ಗೊತ್ತಿದೆ ಅಂತಂದರೆ ಅವನು ಎಂಥ ಭಕ್ತಿ ಸತ್ಯವಂತ ರಾವಣೇಶ್ವರ, ಅವನು ಬ್ರಾಹ್ಮಣನೇ, ತೇಲ್ತದೆ ಅಂತ ಅವನು ಗೊತ್ತಿರ್ಬೇಕಾದ್ರೆ ಆಗ ಇವಳು ಎದ್ದು ಆಲಂಗಿಸ್ಕೊಬಿಡ್ತಾಳೆ ಅದು ಹೆಂಡತಿ ಮಂಡೋದರ. ಅಯ್ಯೋ ನಾನು ತಪ್ಪು ತಿಳ್ಕೊಂಡಿದ್ದೆ, ಅದು ನೀವು ಮಾಡಿರೋ ತಪ್ಪು ಸರಿ, ಅದು ಬೇರೆ ವಿಚಾರ, ರಾಮರ ಪಾದದ ಮೇಲೆ ಆಣೆ ಇಕ್ಕಿದ್ರೆ ಬಂಡೆ ತೇಲುತ್ತೆ ಅಂತ ಗೊತ್ತದೆ ನಿಮಗೆ ಅಂದರೆ ನೀವೆಷ್ಟು ಇದರಲ್ಲಿ ಸತ್ಯವಂತರು ಅಥವಾ ನಿಮ್ಮಲ್ಲಿ ಎಂಥ ಜ್ಞಾನ ಇರ್ಬೋದು, ಇದು ಯಾರೂ ಗೊತ್ತಿಲ್ಲದವ್ರು ನಿಮ್ಗೆ ಗೊತ್ತಿತ್ತು ಅಂತಂದರೆ ಅಂದ್ಬಿಟ್ಟು ಆಲಂಗಿಸ್ಕೊತಾಳೆ, ನಾನು ನೀನೇ ನನ್ನ ಪ್ರತಿಯಾಗಿರು ಅಂತ ಅಂದ್ಬಿಟ್ಟು. ಇಷ್ಟು ಅಲ್ಲಿ ಕಥೆಯ ಸಾರಾಂಶ. ಇದೆಲ್ಲುವೇ ಮಹಾಭಾರತ ರಾಮಾಯಣದ ವಾಲ್ಮೀಕಿ ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲೂ ನನ್ನ ಲೆಕ್ಕ ಉಲ್ಲೇಖ ಆಗಿಲ್ಲ. ಇಲ್ಲಿ ಕೆಲವು janapada ಬಾಯಲ್ಲಿ ಬಾಯಿಂದ ಬರ್ತಾವಲ್ಲ, ಅಲ್ಲಿಂದ ಬಂದಿರೋದು ಇದು. ಇಷ್ಟಾಗಿತ್ತು ಈ ಕಥೆಯ ಸಾರಾಂಶ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತೇಳಿ ಕೈ ಮುಗಿದು ಕೇಳ್ತೀನಿ. ನಮಸ್ಕಾರ.